ಕೇಳಿ ನಾವು ಅನುಭವ ಅಷ್ಟೇ ಹೊರತು ಈಗ ಅದು ಎಲ್ಲೂ ಚಾಲ್ತಿಯಲ್ಲಿ ಕಡಿಮೆ ಆಗ್ತಾ ಬರ್ತಾ ಇದ್ದು. ಆ ಲೆಕ್ಕದಲ್ಲಿ ಆ ನೆನಪಿನಿಂದವ ಈ ನಂಗೆ ಈ ಒಂದು ನಂಗೆ ಗೊತ್ತಾದಂಗೆ ಒಂದೆರಡು ಸಲ್ಲನ್ನ ಹೇಳೋಳಿ ಪ್ರಯತ್ನ ಮಾಡ್ತಾ ಇದ್ದಾರೆ. ಇದು ಮಗಳನ್ನ ಹೆಣ್ಣು ಮಗಳನ್ನ ಮದುವೆ ಮಾಡಿ ಗಂಡನ ಮನೆ ಕಳಿಸ್ಕೊಡುವಾಗ ಹೇಳುವಂತ ಹಾಡು. ನಡೆದೆಯ ನೀಯನ್ನ ಮಗಳೇ ಪಡೆದ ಮನೆಯನ್ನಗಲಿ, ಅಳದಿರಮ್ಮ ಅಳದಿರು, ಕೋಗಿಲಿಲ್ಲದ ವನವು ಚಂದವೋ ಮಕ್ಕಳಿಲ್ಲದೆ ಮನೆಯಿದು, ಕೋಗಿಲೆ ನೀನಿಲ್ಲದ ಮನೆ ಚಂದವೋ ಸುಡುಗಾಡಿದೋ. ನಡೆದೆಯ ನೀಯನ್ನ ಮಗಳೇ ಹಡೆದ ಮನೆಯನ್ನಗಲಿ, ಅಳದಿರಮ್ಮ ಅಳದಿರು. ಅಕ್ಕ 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 ಎಂದು ಚಿಕ್ಕ ತಮ್ಮನು ಅಳುವನು, ಬಿಕ್ಕಿ ಬಿಕ್ಕಿ ಅಳುತ್ತಾತನು ಮೂರ್ಛೆ ಹೊಂದಿ ಬಿದ್ದನು. ನಡೆದೆಯ ನೀಯನ್ನ ಮಗಳೇ ಹಡೆದ ಮನೆಯನ್ನಗಲಿ, ಅಳದಿರಮ್ಮ ಅಳದಿರು. ಅತ್ತೆ ಮಾವರ ಸೇವೆಯನ್ನು ನೀ ನಿಷ್ಠೆಯಿಂದಲೇ ಪಾಲಿಸು, ಕೈ ಹಿಡಿದ ಪತಿಯ ಮನದ ಇಂಗಿತ ನೇಮದಿಂದಲೇ ಲಾಲಿಸು, ನೇಮದಿಂದಲೇ ಲಾಲಿಸು. ನಡೆದೆಯ ನೀಯನ್ನ ಮಗಳೇ ಹಡೆದ ಮನೆಯನ್ನಗಲಿ, ಅಳದಿರಮ್ಮ ಅಳದಿರು, ಅಳದಿರಮ್ಮ ಅಳದಿರು. ಹೀಗೆ ಎಷ್ಟೆಲ್ಲ ಹಾಡಿದ್ದು ಅದ್ರೆಲ್ಲವ ನಿಂಗಳೆಲ್ಲ ಕುಟುಂಬದಲ್ಲೂ ಯಾರು ಹಳೆಬರೆಲ್ಲ ಇದ್ರಲ್ವ, ಅದ್ರನ್ನೆಲ್ಲ ಕಲೆಕ್ಟ್ ಮಾಡ್ಲಿಕ್ಕೆ ಈಗೆಲ್ಲ ಬೇಕಾದಷ್ಟು ಸವಲತ್ತಿದ್ದು. ಸಿ ಡಿ ಮಾಡ್ಲಕ್ಕಾಗ್ತು, ಫೋಟೋ ಬರ್ದಿಟ್ಕೊಂಬ್ಲಕ್ಕಾಗ್ತು. ಮೊದಲೆಲ್ಲ ಬರೀ ಬಾಯಿಂದ ಇದೆಲ್ಲವ ಹೇಳಿ ಕೇಳಿಟ್ಕೊಂಡಿರ್ತಿತ್ತ. ಇದು ನಂಗೆಲ್ಲ ಸ್ವಲ್ಪ ತಿಳ್ಕೊಂಡಕ್ಕೆ ನಂಗಳ ದಾಟಿಯಲ್ಲಿ ಹೇಗೋ ಹೇಳಿದ್ದ. ಈ ಈ ಹಾಡನ್ನೆಲ್ಲ ಕಲೆಕ್ಟ್ ಮಾಡಿ ಇಂಥ ಪ್ರಸಂಗದಲ್ಲಾದ್ರೂ ಹೇಳಲಿಕ್ಕೆ, ನಾವು ಮದುವೆಲಿ ಹೇಳಕ್ಕಾಗದಿದ್ರು ಇಂಥ ಕಾರ್ಯಕ್ರಮದಲ್ಲಿ ಮದುವೆ ಹಾಡುಗಳು ಹೇಳ್ಕೊಂಡಾದ್ರೂ ಹೇಳಕ್ಕೆ ಒಂದು ನಂಗಂತ ಹವ್ಯಕರ ಹೆಂಗಸರದ್ದು ಒಂದು ಕರ್ತವ್ಯ ಮತ್ತು ಒಂದು ಅಳಿಲು ಸೇವೆ ಹವ್ಯಕ ಸಂಸ್ಕೃತಿ ಉಳಿಸುವಲ್ಲಿ ಹೇಳಿ ಹೇಳಿಕೊಂಡು ನಂಗೆ ನಮಸ್ಕಾರ ಮಾಡ್ತೀನಿ.